Hello children, good morning. ಹೇಗಿದ್ದೀರಿ ಎಲ್ಲ? ಎಫ್ ಎ ಒನ್ ಟೆಸ್ಟ್ ಆಯಿತು ಅಲ್ವಾ? ಯಾರ್ಯಾರು ಟೆಸ್ಟ್ ಬರೀತ್ರಿ, ಬರೀಲಿಲ್ಲ ಅನ್ನೋದನ್ನು ನೋಡ್ತೀನಿ. ನಾಳೆ ಫೈಲು ಚೆಕ್ಕಿಂಗ್ ಮಾಡುವಾಗ ಗೊತ್ತಾಗುತ್ತೆ. ಇರಲಿ, ಇನ್ನು ಇಷ್ಟು ದಿನಗಳು ನಿಮಗೆ ಬರೀ ಪಾಠ ಪದ್ಯ ಅಂತ ಮಾಡ್ತಾನೇ ಬಂದೆ, ಹೌದಲ್ವಾ? ಆದ್ದರಿಂದ ಈಗ ಸ್ವಲ್ಪ ಗ್ರಾಮರ್ ಕಡೆ ಗಮನ ಹರಿಸೋಣ ಅಂತ. ಆಲ್ರೆಡಿ ನೀವು ಸಿಕ್ಸ್ ಸ್ಟ್ಯಾಂಡರ್ಡ್ನಲ್ಲಿ ಇದ್ದಾಗ ಮಾಡಿದ್ದೀನಿ, ಆದರೆ ಮತ್ತೊಮ್ಮೆ ಮಾಡಿದರೆ ಒಂದು ರೀತಿ ಬ್ರಷಪ್ ಆದ ಹಾಗೆ ಆಗುತ್ತೆ ಅಂತ, ಸರಿ ಅಲ್ವಾ? ಆದರೆ ಇವತ್ತು ನಾವು ನಾಮಪದ ಅನ್ನೋದ್ರ ಬಗ್ಗೆ ಕಲಿತೀವಿ, ಓಕೆನಾ? ಅದಕ್ಕಿಂತ ಮುಂಚೆ ಒಂಚೂರು ಹೇಳ್ತೀನಿ, ಕೇಳ್ಕೊಳ್ಳಿ ಮಕ್ಕಳೇ. ನೀವೆಲ್ಲ ವರ್ಣಮಾಲೆ, ಕಾಗುಣಿತ, ಸಂಯುಕ್ತಾಕ್ಷರ ಇದನ್ನು ಮೊದಲನೇ ಹಂತದಲ್ಲಿ ಕಲಿತು ಪದಬಂಧ ಅಂದರೆ ಅಕ್ಷರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ಪದ ಬರಿತೀವಿ ಅಲ್ವಾ? ಅಂತಹ ಪದಗಳು ಬೇರೆ ಬೇರೆ ಹೆಸರುಗಳನ್ನು ಕೂಡ ಹೊಂದಿರುತ್ತವೆ. ಅಂತಹ ಪದಗಳು ಯಾವುದೇ ವ್ಯಕ್ತಿಯಾಗಿರಬಹುದು, ಊರಾಗಿರಬಹುದು, ಪ್ರಾಣಿಯಾಗಿರಬಹುದು ಅಥವಾ ವಸ್ತುಗಳಾಗಿರಬಹುದು, ಇವುಗಳ ಹೆಸರುಗಳನ್ನು ಸೂಚಿಸುತ್ತೆ. ಅಂತಹ ಪದಗಳನ್ನೇ ನಾವು ನಾಮಪದಗಳು ಅಂತ ಕರಿತೀವಿ. ಅರ್ಥ ಆಯ್ತಲ್ವಾ? ಈಗ ನಾಮಪದದ ಒಂದು ಡೆಫಿನಿಷನ್ನು ಹೇಳ್ತೀನಿ. ಯಾವುದೇ ವ್ಯಕ್ತಿ, ವಸ್ತು, ಸ್ಥಳ ಅಥವಾ ಪ್ರಾಣಿಯ ಹೆಸರುಗಳನ್ನು ಸೂಚಿಸುವ ಪದಗಳನ್ನು ನಾವು ನಾಮಪದಗಳು ಅಂತ ಕರಿತೀವಿ. ಉದಾಹರಣೆಗೆ ವ್ಯಕ್ತಿ ಅಂತ ಹೋದಾಗ ವ್ಯಕ್ತಿ ಅಂದರೆ ಇಲ್ಲಿ ಒಬ್ಬ ಮನುಷ್ಯನ ಹೆಸರುಗಳು ಅಂತ ಬರುತ್ತೆ. ಅಲ್ಲಿ ಸ್ತ್ರೀಲಿಂಗನಾದರೂ ಆಗಿರಬಹುದು, ಪುಲ್ಲಿಂಗನಾದರೂ ಆಗಿರಬಹುದು, ಓಕೆನಾ? ಉದಾಹರಣೆಯಲ್ಲಿ ನಾವು ಹೇಳ್ತಾ ಹೋದಾಗ ಹರೀಶ, ಗಿರೀಶ, ಕಮಲ, ಸರೋಜ ಈ ರೀತಿ ಹೆಸರುಗಳು ಬರುತ್ತೆ. ಇನ್ನು ವಸ್ತುಗೆ ಬಂದಾಗ, ವಸ್ತುಗಳು ಅಂತಂದರೆ ಥಿಂಗ್ಸು. ಅದಕ್ಕೆ ಬಂದಾಗ ನಾವು ಎನಿ ಥಿಂಗ್ಸ್, ಯಾವುದಾದ್ರೂ ಒಂದು ವಸ್ತುಗಳ ಹೆಸರುಗಳನ್ನು ನಾವಲ್ಲಿ ಹೇಳ್ತಾ ಹೋಗ್ಬೋದು. ಉದಾಹರಣೆಗೆ ಶಾಲೆ ಇರ್ಬೋದು, ರಥ, ಗೋಡೆ, ಬಳಪ, ಪೆನ್ನು, ಪುಸ್ತಕ, ಮೇಜು, ಇವೆಲ್ಲವೂ ಕೂಡ ವಸ್ತುಗಳಿಗೆ ಸಂಬಂಧಪಟ್ಟಂತಹ ಹೆಸರುಗಳಾಗಿರುತ್ತೆ. ಮತ್ತು ಸ್ಥಳಗಳು ಅಂದರೆ ಪ್ಲೇಸ್, ಊರುಗಳ ಹೆಸರಾಗುತ್ತೆ. ಯಾವುದಾದ್ರೂ ಊರುಗಳಾಗಿರ್ಬೋದು. ಭಾರತ, ವಿಜಯನಗರ, ಮಲ್ಲೇಶ್ವರ, ಬೆಂಗಳೂರು, ಅಮೇರಿಕಾ, ಈ ರೀತಿ, ಓಕೆನಾ? ಇನ್ನು ಪ್ರಾಣಿಗಳು ಅಂದರೆ ಅನಿಮಲ್ಸ್. ಅನಿಮಲ್ಸ್ಗಳಲ್ಲಿ ಬಂದಾಗ ನಾವು ಅಲ್ಲಿ ಪಕ್ಷಿಗಳು ಕೂಡ ಅದರಲ್ಲೇ ಸೇರಿಕೊಳ್ಳುತ್ತವೆ. ಪಕ್ಷಿಗಳಾಗಿರಬಹುದು, ಕುದುರೆ, ನಾಯಿ, ಸಿಂಹ, ಇಲಿ, ಬೆಕ್ಕು, ಮನೆಯಲ್ಲಿ ಸಾಕ್ತಕ್ಕಂಥ ಅನೇಕ ಪ್ರಾಣಿಗಳು ಆಗಿರಬಹುದು. ಅದರಲ್ಲಿ ರ್ಯಾಬಿಟ್ ಆಗಿರಬಹುದು, ಅಂದರೆ ಮೊಲ ಅಲ್ವಾ? ಈ ರೀತಿಯಾದಂತಹ ಹೆಸರುಗಳನ್ನು ಹೊಂದಿರುತ್ತೆ. ಇದನ್ನು ನಾವು ಪ್ರಾಣಿಗಳ ಹೆಸರುಗಳು. ಅಂದರೆ ಈ ಎಲ್ಲ ನಾಲ್ಕು ಹೆಸರುಗಳು ಅಂದರೆ ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿ, ಇವುಗಳ ಹೆಸರುಗಳನ್ನು ಹೊಂದಿರತಕ್ಕಂಥದ್ದು ನಾಮಪದ ಅಂಥೇಳಿ ಕರಿತೀವಿ. ಇಂಗ್ಲೀಷಲ್ಲಿ ಇದನ್ನು ನಾವು ನೌನ್ಸ್ ಅಂತೇಳಿ ಕರಿತೀವಿ. ಕರೆಕ್ಟ್ ಅಲ್ವಾ? ಈಗ ನಾಮಪದದ ವಿಧಗಳು ಅಂದರೆ ಅದರಲ್ಲಿ ಎಷ್ಟು ಬಗೆಗಳಿದೆ ಅಂತಕ್ಕಂಥದ್ದನ್ನು ನೋಡ್ಬೋದು ನಾವೀಗ. ನಾಮಪದಗಳನ್ನು ನಾವು ಒಟ್ಟಾರೆ ರೂಢನಾಮ, ಅಂಕಿತನಾಮ ಮತ್ತು ಅನ್ವರ್ಥನಾಮ ಪದಗಳು ಅಂಥೇಳಿ ಮೂರು ರೀತಿಯಾಗಿ ವರ್ಗೀಕರಿಸ್ತೀವಿ. ಮೊದಲನೇದಾಗಿ ರೂಢನಾಮ. ಏನಪ್ಪ ಇದು ರೂಢನಾಮ ಅಂತಂದರೆ, ನಾವು ದಿನನಿತ್ಯ ರೂಢಿಯಲ್ಲಿ ಬಳಸ್ತಕ್ಕಂತಹ ಪದಗಳಾಗಿರುತ್ತೆ. ಅಂದರೆ ರೆಗ್ಯುಲರಾಗಿ ನಾವು ಏಯ್ ಮಗು ಅಂತ ಹೇಳ್ತೀವಿ ಅಲ್ವಾ, ಹುಡುಗ ಅಂತ ಹೇಳ್ತೀವಿ, ಪುಸ್ತಕ ಅಂತ ಹೇಳ್ತೀವಿ. ಅಂದರೆ ಅದು ಯಾವ ಪುಸ್ತಕ ಅಂತೇಳಿ ಗೊತ್ತಿರಲ್ಲ, ಯಾವ ಹುಡುಗ ಅಂತ ಗೊತ್ತಿರಲ್ಲ, ಹುಡುಗಿ ಅಂತ ಗೊತ್ತಿರಲ್ಲ, ಮಗು ಅದು ಹೆಣ್ಣ ಗಂಡ ಗೊತ್ತಿರೋದಿಲ್ಲ, ಶಾಲೆ ಶಾಲೆಗೆ ಯಾವ ಹೆಸರಿದೆ ಅಂತ ಗೊತ್ತಿರೋದಿಲ್ಲ. ಈ ರೀತಿಯಾಗಿ ರೂಢಿಯಲ್ಲಿ ಬಳಸ್ತಕ್ಕಂತಹ ಪದಗಳನ್ನು ನಾವು ರೂಢಪದ ಅಂತೇಳಿ ಕರಿತೀವಿ. ಇನ್ನು ಅಂಕಿತನಾಮ. ಅಂಕಿತನಾಮ ಅಂತಂದರೆ ಆ ಪರ್ಟಿಕ್ಯುಲರಾಗಿ ಆ ವ್ಯಕ್ತಿಗೆ ಅದರದ್ದೇ ಆದಂತಹ ಹೆಸರು. ನಾವು ಆಗಲೇ ಹುಡುಗ, ಹುಡುಗಿ, ಮಗು ಅಂತ ಹೇಳಿದ್ವಿ. ಹುಡುಗ, ಹುಡುಗನಿಗೆ ಒಂದು ಪರ್ಟಿಕ್ಯುಲರಾಗಿ ಒಂದು ಹೆಸರು ಇರುತ್ತೆ, ಹುಡುಗಿಗೆ ಅವಳದ್ದೇ ಆದಂಥ ಒಂದು ಹೆಸರು ಇರುತ್ತೆ. ಮಗು ಅದು ಹೆಣ್ಣೋ ಗಂಡೋ ಅನ್ನೋದು ಇರುತ್ತೆ, ಹೆಣ್ಣು ಮಗು, ಗಂಡು ಮಗು ಅಂತ ಹೇಳ್ತೀವಿ. ಇನ್ನು ನಗರ, ಊರು, ಊರಿಗೆ ಒಂದು ಅದರದ್ದೇ ಆದಂತಹ ಹೆಸರಿರುತ್ತೆ ಅಲ್ವಾ. ಇನ್ನು ಪ್ರಾಣಿ, ಪ್ರಾಣಿಗೆ ಅದರದ್ದೇ ಆದಂಥ ಒಂದು ಹೆಸರು ಇರುತ್ತೆ. ಕಟ್ಟಡ, ಕಟ್ಟಡಕ್ಕೆ ಅದರದ್ದೇ ವಿಧಾನಸೌಧ ಅಲ್ವಾ, ಅದರದ್ದೇ ಆದಂಥ ಒಂದು ಹೆಸರು ಇರುತ್ತೆ. ಈ ರೀತಿಯಾಗಿ ಅಂಗ್ ಆ ಹೆಸರುಗಳನ್ನು ಅಂದರೆ ನಾವು ಅದನ್ನು ಐಡೆಂಟಿಫೈ ಮಾಡೋದಕ್ಕೋಸ್ಕರ ಪರ್ಟಿಕ್ಯುಲರಾಗಿ ಒಂದು ಹೆಸರಿಂದ ಗುರುತಿಸ್ತಕ್ಕಂತಹ ವಸ್ತುಗಳು ಆಗಿರಬಹುದು, ಪದ ವ್ಯಕ್ತಿಗಳಾಗಿರಬಹುದು, ಊರುಗಳಾಗಿರ್ಬೋದು ಮತ್ತು ಪ್ರಾಣಿಗಳಾಗಿರ್ಬೋದು. ಇಂತಹದನ್ನು ನಾವು ಅಂಕಿತನಾಮ ಅಂತೇಳಿ ಕರಿತೀವಿ. ಉದಾಹರಣೆಗೆ ವ್ಯಕ್ತಿಗೆ ನಾವು ಹೋದಾಗ ಯಾರದ್ದಾದರೂ ಸುರೇಶ, ರಮೇಶ, ಆಮೇಲೆ ಗಿರೀಶ, ಇನ್ನು ಹೀಗೆ, ಆಮೇಲೆ ಕನಕ, ಬಸವ, ಅನೇಕ ಹೆಸರುಗಳು ಅಲ್ವಾ. ಇನ್ನು ವಸ್ತುಗಳಿಗೆ ತಗೊಂಡಾಗ ನಾನು ಹೇಳಿದೆ ಗಣಿತ ಪುಸ್ತಕ, ಗಣಿತದ್ದದು ಅಂದರೆ ಮ್ಯಾಥ್ಸ್ ಬುಕ್. ಬುಕ್ ಅಂತಕ್ಕಂಥದ್ದು ರೂಢನಾಮ, ಆದರೆ ಬುಕ್ಕಿಗೆ ಪರ್ಟಿಕ್ಯುಲರಾಗಿ ಮ್ಯಾಥ್ಸ್ ಅಂತೇಳಿ ನಾವು ಹೇಳಿದ್ವಿ. ಸೈನ್ಸ್ ಬುಕ್ ಅಂದರೆ ಪರ್ಟಿಕ್ಯುಲರಾಗಿ ಸೈನ್ಸ್ ಬುಕ್ ಅಂತೇಳಿ ನಾವು ಅದನ್ನು ಐಡೆಂಟಿಫೈ ಮಾಡ್ತೀವಿ. ಇನ್ನು ಪ್ರಾಣಿಗಳು, ಅನಿಮಲ್ಸ್. ಅನಿಮಲ್ಸ್ಗೆ ಹೋದಾಗ ಅದು ಹುಲಿ, ಚಿರತೆ, ನಾಯಿ, ಇಂಥ ಪ್ರಾಣಿಗಳು, ಅದನ್ನು ನಿರ್ದಿಷ್ಟವಾಗಿ ನಾವು ಹೇಳ್ತೀವಿ. ಈ ರೀತಿ ಮತ್ತು ಇನ್ನು ಊರುಗಳು, ಸ್ಥಳಗಳಿಗೆ ಹೋದಾಗ ಬೆಂಗಳೂರು, ಮೈಸೂರು, ಮಲ್ಲೇಶ್ವರ, ರಾಜಾಜಿನಗರ, ಶಿವಮೊಗ್ಗ, ಈ ರೀತಿ ಒಂದು ಆ ಊರಿನ ಊರನ್ನು ನಾವು ಗುರುತಿಸೋದಕ್ಕೆ ಅದರದ್ದೇ ಆದಂಥ ಒಂದು ಹೆಸರನ್ನು ನಾ ಮಾಡಿರ್ತೀವಿ ಅಲ್ವಾ, ಹೆಸರಿಂದ ಗುರುತಿಸ್ತೀವಿ. ಇಂತಹದಕ್ಕೆ ನಾವು ಅಂಕಿತನಾಮ ಅಂತ ಹೇಳಿ ಕರಿತೀವಿ. ಅರ್ಥ ಆಯ್ತಾ ಮಕ್ಕಳ? ಈಗ ಮೂರನೇದಾಗಿ ಅನ್ವರ್ಥನಾಮ. ಈ ಅನ್ವರ್ಥನಾಮ ಅಂತಕ್ಕಂಥದ್ದು ಏನಪ್ಪ ಅಂತಂದರೆ ಅರ್ಥಕ್ಕೆ ಅನುಗುಣವಾಗಿ ಹೊಂದಿಕೊಂಡು ಬಂದಿರುವ ನಾಮಪದಗಳನ್ನು ಅನ್ವರ್ಥನಾಮ ಪದಗಳು ಅಂತೇಳಿ ನಾವು ಕರಿತೀವಿ.
ಅಂದರೆ ಅರ್ಥಕ್ಕನುಸಾರವಾಗಿ, ಅಂದರೆ ಆ ವ್ಯಕ್ತಿಯನ್ನು ನೋಡಿದಾಗ ಆ ವ್ಯಕ್ತಿ ಯಾವ ರೀತಿ ಇದ್ದಾನೆ ಅಂತಕ್ಕಂಥದ್ದು, ಆ ವ್ಯಕ್ತಿಯನ್ನು ಗುರುತಿಸೋದಕ್ಕೋಸ್ಕರ ಆ ವ್ಯಕ್ತಿಯನ್ನು ಆ ವ್ಯಕ್ತಿಯ ಒಂದು ಇದನ್ನು ನಾವು ಏನು ಹೇಳ್ತೀವಿ, ಅವನು ಹೇಗಿದ್ದಾನೆ ಅಂತಕ್ಕಂಥದ್ದನ್ನು ನೋಡಿ ನಾವು ಹೆಸರುಗಳನ್ನು ಹೇಳಬಹುದು. ಅಂಥದಕ್ಕೆ ನಾವು ಅನ್ವರ್ಥನಾಮ ಅಂತೇಳಿ ಕರಿತೀವಿ. ಉದಾಹರಣೆಗೆ ಬುದ್ಧಿವಂತ, ಪೆದ್ದ, ದಡ್ಡ, ಕಿವುಡ, ಕುಂಟ, ಹೆಳವ, ಈ ರೀತಿ ಅವನನ್ನು ನೋಡಿದ ತಕ್ಷಣ ಏ ಅಲ್ಲಿ ನೋಡಲ್ಲಿ ಕುಂಟ ಹೋಗ್ತಾ ಇದ್ದಾನೆ ಅಂತ. ಆ ಕುಂಟನಿಗೆ ಆ ಕುಂಟನ ಹೆಸರು ನಮಗೆ ಗೊತ್ತಿರೋದಿಲ್ಲ ಅಲ್ವಾ? ಸೊ ಅವನಲ್ಲಿ ಹೋಗ್ತಾ ಇರಬೇಕಾದ್ರೆ ನಾವು ಅವನನ್ನು ಕುಂಟ ಅಂತ ಹೇಳಿ ನಾವು ರೆಕಗ್ನೈಸ್ ಮಾಡ್ತೀವಿ. ಸೊ ಈ ರೀತಿ ನಾವು ಆ ವ್ಯಕ್ತಿಯ ಏನು ಹೇಳ್ತೀವಿ, ಆ ವ್ಯಕ್ತಿಯನ್ನು ನೋಡಿದಾಗ ಹೇಳ್ತಕ್ಕಂಥ ಹೆಸರುಗಳನ್ನು ನಾವು ಅನ್ವರ್ಥನಾಮ ಅಂತ ಹೇಳಿ ಕರಿತೀವಿ. ಅರ್ಥ ಆಯ್ತಾ ಮಕ್ಕಳ ಈಗ? ಅಂದರೆ ಇಲ್ಲಿ ನಾವು ಒಟ್ಟಾರೆ ನಾಮಪದಗಳಲ್ಲಿ ನಾವು ನೋಡ್ತಕ್ಕಂತಹದ್ದು ವ್ಯಕ್ತಿ, ವಸ್ತು, ಸ್ಥಳ ಅಥವಾ ಪ್ರಾಣಿಯ ಹೆಸರುಗಳನ್ನು ಸೂಚಿಸ್ತಕ್ಕಂಥ ಪದಗಳನ್ನು ನಾಮಪದ ಅಂತ ಕರಿತೀವಿ. ನಾಮಪದಗಳಲ್ಲಿ ಮೂರು ವಿಧಗಳು, ಅಂದರೆ ಮೂರು ರೀತಿಯಾಗಿ ವರ್ಗೀಕರಿಸಿದ್ದೀವಿ. ಒಂದು ರೂಢನಾಮ, ಅಂಕಿತನಾಮ ಮತ್ತು ಅನ್ವರ್ಥನಾಮ. ರೂಢನಾಮ ಅಂದರೆ ರೂಢಿಯಲ್ಲಿ ದಿನನಿತ್ಯ ಹೇಳ್ತಕ್ಕಂತಹ ಪದಗಳು, ದಿನನಿತ್ಯ ಬಳಸ್ತಕ್ಕಂತಹ ಪದಗಳು. ಏ ಹುಡುಗಿ ಬಾಯಿಲ್ಲಿ, ಏ ಮಗು ಬಾಯಿಲ್ಲಿ ಅಂತ ಕರಿತೀವಿ. ಆದರೆ ಅದೇ ಪದವನ್ನು ನಾವು ಇನ್ನೊಂದು ವರ್ಗಕ್ಕೆ ಬಂದಾಗ, ಅಂದರೆ ಅಂಕಿತ ನಾಮಕ್ಕೆ ಬಂದಾಗ, ಏ ಹುಡುಗಿ ಬಾಯಿಲ್ಲಿ ಅಂತ ನಾವು ಹೇಳೋದಿಲ್ಲ, ಏ ಕಮಲ ಬಾಮ ಇಲ್ಲಿ ಅಂತ ಕರಿತೀವಿ, ಏ ದಿವ್ಯಾ ಬಾಯಿಲ್ಲಿ ಅಂತ ಕರಿತೀವಿ. ಅದೇ ಹುಡುಗ ಇದ್ದಾಗ ಏ ಭೂಷಣ್ ಬಾಯಿಲ್ಲಿ, ಏ ಕಿರಣ್ ಬಾಯಿಲ್ಲಿ ಅಂತ ಕರಿತೀವಿ. ಅರ್ಥ ಆಯ್ತಲ್ವಾ? ಸೊ ಅದೇ ರೀತಿ ನಾವು ಈಗ ಪ್ರಾಣಿಗಳಲ್ಲಿ ಬಂದಾಗ ಪ್ರಾಣಿಗಳಿಗೆ ಬಂದಾಗ ಅಲ್ಲೊಂದು ಪ್ರಾಣಿ ಹೋಗ್ತಾ ಇದೆ ನೋಡು ಅಂತೇಳಿ, ಅನಿಮಲ್ ಹೋಗ್ತಾ ಇದೆ, ಸೀ that animal ಅಂತ ಹೇಳ್ತೀವಿ. ಆದರೆ ಇಲ್ಲಿ ಪರ್ಟಿಕ್ಯುಲರಾಗಿ ಅಲ್ಲಿ ನೋಡಲ್ಲಿ ಹುಲಿ ಹೋಗ್ತಾ ಇದೆ, ಚಿರತೆ ಹೋಗ್ತಾ ಇದೆ ಅಂತ ಹೇಳ್ತೀವಿ. ಅಂದರೆ ಚಿರತೆ, ಹುಲಿ, ನಾಯಿ, ಬೆಕ್ಕು, ಈ ರೀತಿ ನಾವು ಅದನ್ನು ಪದಗಳಿಂದ ಅದಕ್ಕೆ ಆದಂತಹ ನಿರ್ದಿಷ್ಟವಾದಂತಹ ಒಂದು ಪದವನ್ನು ಗುರುತಿಸಿ ನಾವು ಹೇಳ್ತೀವಿ. ಅರ್ಥ ಆಯ್ತಾ? ಇನ್ನು ಊರದು ತೊಗೊಂಡಾಗಲೂ ಅಷ್ಟೇ. ಸಾಮಾನ್ಯವಾಗಿ ನಾವು ನಿಮಗೆ ಕ್ಲಾಸಲ್ಲಿ ಯಾಕಮ್ಮ ನೆನ್ನೆ ನೀನು ಬಂದಿಲ್ಲ, ಎಲ್ಲಮ್ಮ ಹೋಗಿದ್ದೆ ಮೂರು ದಿವಸ ಅಂತ ಕೇಳ್ತೀವಿ. ಆವಾಗ ಮ್ಯಾಮ್ ಊರಿಗೆ ಹೋಗಿದ್ದೆ ಮ್ಯಾಮ್ ಅಂತ ಹೇಳ್ತೀರಿ. ಆವಾಗ ನಾವೇನಂತ ಕೇಳ್ತೀವಿ ನಿಮಗೆ, ಯಾವ ಊರಿಗೆ ಹೋಗಿದ್ದೆಮ್ಮ ಅಂತ ಕೇಳ್ತೀವಿ. ಆವಾಗ ನೀವು ಹೇಳ್ತೀರ, ನೀವು ಹೋದಂಥ ಊರಿನ ಹೆಸರು ಹೇಳ್ತೀವಿ. ಅನ್ನ ನಿಮ್ದು ಯಾವುದೋ ಒಂದು ಹಳ್ಳಿಗೆ ಹೋಗಿದ್ರೆ ನಿಮ್ಮ ಹಳ್ಳಿ ಹೆಸರು ಹೇಳ್ತೀರಿ, ಇಲ್ಲ ಅಥವಾ ಫಾರಿನ್ಗೆ ಹೋಗಿದ್ರೆ ನೀವು ಫಾರಿನ್ ಹೆಸರೇ ಹೇಳ್ತೀರಿ, ಅಥವಾ ಇನ್ಯಾವುದೋ ಊರಿಗೆ ಹೋಗಿದ್ರೆ ಊರ ಹೆಸರು ಹೇಳ್ತೀರಿ. ಮ್ಯಾಮ್ ನಾನು ಧಾರವಾಡಕ್ಕೆ ಹೋಗಿದ್ದೆ ಮ್ಯಾಮ್, ಮ್ಯಾಮ್ ನಾನು ಬೆಳಗಾಮ್ಗೆ ಹೋಗಿದ್ದೆ ಮ್ಯಾಮ್, ಮ್ಯಾಮ್ ನಾನು ಪಕ್ಕದಲ್ಲಿರ್ತಕ್ಕಂಥ ನಮ್ಮ ಹೆಸರುಘಟ್ಟ ಹಳ್ಳಿಗೆ ಹೋಗಿದ್ದೆ ಮ್ಯಾಮ್, ನಮ್ಮ ಅಜ್ಜಿ ಊರಿಗೆ ಹೋಗಿದ್ದೆ ಮ್ಯಾಮ್. ಈ ರೀತಿ ನೀವು ಆ ಊರಿಗೆ ಒಂದು ಹೆಸರನ್ನು ಇಟ್ಟು ಹೇಳ್ತೀರಿ, ಕರೆಕ್ಟ್ ಅಲ್ವಾ? ಸೊ ಅದನ್ನು ನಾವು ಅಂಕಿತನಾಮ ಅಂತೇಳಿ ಕರಿತೀವಿ. ಇನ್ನು ಅನ್ವರ್ಥನಾಮ, ಯಾಕಪ್ಪ ಇದು ಎರಡೆರಡು ಸರಿ ಹೇಳ್ತಾ ಇದ್ದಾರೆ ಅಂತಲ್ಲ, ನಿಮಗೆ ಸರಿಯಾಗಿ ಅರ್ಥ ಆಗಲಿ ಅಂತ. ಅನ್ವರ್ಥನಾಮ ಅಂತಂದರೆ ಆ ವ್ಯಕ್ತಿಯನ್ನು ನೋಡಿ ಹೇಳ್ತಕ್ಕಂಥದ್ದು. ವ್ಯಕ್ತಿಯಾಗಿರಬಹುದು ಅಥವಾ ವಸ್ತು ಆಗಿರ್ಬೋದು, ಸ್ಥಳ, ಪ್ರಾಣಿ ಯಾವುದೇ ಆಗಿರ್ಬೋದು, ಅದನ್ನು ನೋಡಿದಾಗ ಅದಕ್ಕೆ ಅರ್ಥಕ್ಕೆ ಸರಿಯಾಗಿ ನಾವು ಹೇಳಬೇಕು. ಅದನ್ನು ಆ ಪುಸ್ತಕ ಹೆಂಗಿದೆ ಅನ್ನೋದನ್ನು ನಾವು ಹೇಳಬೇಕು. ಹರಿದೋಗಿದೆ, ಹರಿದ ಪುಸ್ತಕ ಅಂದರೆ ಹರಿದೋಗಿರ್ತಕ್ಕಂಥದ್ದು. ಸೊ ಅದು ಅನ್ವರ್ಥನಾಮ. ಕುಂಟ, ಅವನು ಕುಂಟ್ಕೊಂಡು ಹೋಗ್ತಾ ಇರ್ತಾನೆ ಅಲ್ಲಿ ಅವನು, ಅರ್ಥ ಆಯ್ತಲ್ಲ. ಕಿವುಡ, ಅದನ್ನು ನಾವು ಕೆಪ್ಪ ಅಂತಲೂ ಕೂಡ ಹೇಳ್ತೀವಿ. ಏ ನಿನಗೇನು ಕೆಪ್ಪೆ, ಕಿವಿ ಕೇಳಿಸಲ್ವೇ ಅಂತ ಎಷ್ಟು ಸರಿ ಬೈದಿರ್ತೀವಲ್ಲ. ಸೊ ಹಾಗೆ ಅವನನ್ನು ನಾವು ಕಿವುಡ ಅಂತೇಳಿ ಕರಿತೀವಿ. ಕುರುಡ, ಕಣ್ಣು ಕಾಣಿಸಲ್ಲ ಅವನಿಗೆ, ಸೊ ಹಾಗಾಗಿ ಅವನನ್ನು ಕುರುಡ ಅಂತ ಕರಿತೀವಿ. ಇನ್ನು ಬರೀ ಇಷ್ಟೇ ನೆಗೆಟಿವ್ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಆದರೆ ಬುದ್ಧಿವಂತ ಅಂದರೆ ಆ ವ್ಯಕ್ತಿ ಅತಿ ಹೆಚ್ಚು ಬುದ್ಧಿಯನ್ನು ಹೊಂದಿರತಕ್ಕಂತಹವನು. ಪೆದ್ದ, ಅವನಿಗೆ ಬುದ್ಧಿನೇ ಇಲ್ಲ, ಪೆದ್ದ, ಅವನಿಗೇನು ಗೊತ್ತಿಲ್ಲ ಅಂತೇಳಿ ಅಂತಂತ. ಸೊ ಈ ರೀತಿ ನಾವು ಅದನ್ನು ಆ ವ್ಯಕ್ತಿಯನ್ನು ನೋಡಿದಾಗ ನಾವು ಹೇಳ್ತಕ್ಕಂಥ ಪದಕ್ಕೆ ಮತ್ತು ಆ ವ್ಯಕ್ತಿಗೂ ಸರಿಯಾಗಿ ಹೊಂದ್ಕೊಂಡೋಗ್ಬೇಕು. ಅಂತಹದನ್ನು ನಾವು ಅರ್ಥಕ್ಕೆ ಅನುಗುಣವಾಗಿ ಹೇಳ್ತಕ್ಕಂತಹ ಪದಗಳನ್ನು ನಾವು ಅನ್ವರ್ಥನಾಮ ಅಂತ ಹೇಳಿ ಕರಿತೀವಿ. ಅರ್ಥ ಆಯ್ತಾ ಮಕ್ಕಳ? ಈಗ ನಂಗನ್ಸುತ್ತೆ ಎಲ್ರಿಗೂ ಇದು ಒಂದು ರೀತಿಯಾದಂತಹ ಬ್ರಷಪ್ ಇದು. ಯಾಕಂದರೆ ಆಲ್ರೆಡಿ ಕ್ಲಾಸಲ್ಲಿ ಮಾಡಿದ್ದೀನಿ ಅಲ್ವಾ, ನಿಮಗೆ ಗೊತ್ತಾಗಿದೆ ಅಂತ ನಂಗನ್ಸುತ್ತೆ. ಆದರೆ ಈಗ ಇದರಲ್ಲೂ ಕೂಡ ಯಾರ್ಯಾರಿಗೆ ಇಷ್ಟು ದಿನ ಅರ್ಥ ಆಗಿರಲಿಲ್ಲ ಅವ್ರಿಗೆ ಇನ್ನೊಮ್ಮೆ ಅರ್ಥ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಒಟ್ಟಾರೆ ಎಲ್ರಿಗೂ ಅರ್ಥ ಆಯಿತು ಅಲ್ವಾ? ಇದನ್ನು ಕ್ಲಾಸ್ ವರ್ಕಲ್ಲಿ ನೀಟಾಗಿ ಬರೀಬೇಕು. ಮತ್ತು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಇವುಗಳಿಗೆ ನಿಮ್ಮದೇ ಆದಂಥ ಒಂದು ಕೆಲವೊಂದು ಹೆಸರುಗಳನ್ನು ಲಿಸ್ಟ್ ಔಟ್ ಮಾಡಬೇಕು. ರೂಢನಾಮಕ್ಕೊಂದು ಹತ್ತು, ಅಂಕಿತನಾಮಕ್ಕೊಂದು ಹತ್ತು, ಮತ್ತು ಅನ್ವರ್ಥನಾಮಕ್ಕೊಂದು ಹತ್ತು ಹೆಸರುಗಳನ್ನು ಪಟ್ಟಿ ಮಾಡಿ. ಮುಂದಿನ ವಾರ ಇದೇ ವ್ಯಾಕರಣದ ಮುಂದುವರೆದ ಭಾಗವನ್ನು ನಾವು ನೋಡ್ತಾ ಹೋಗಬಹುದು. ಅಂಟಿಲ್ then ನಾವು ಇದನ್ನೇ ಮುಂದುವರಿಸ್ಕೊಂಡು ಹೋಗಬೇಕು ಅಂತಂದರೆ ನಾಮಪದವನ್ನು ಸರಿಯಾಗಿ ತಿಳ್ಕೊಂಡು, ನಾಮಪದದ ವಿಧಗಳನ್ನು ಸರಿಯಾಗಿ ತಿಳ್ಕೊಂಡಿದ್ರೆ ಮಾತ್ರ ನಾವು ಮುಂದಿನ ತರಗತಿಲಿ, ಅಂದರೆ ಮುಂದಿನ ಕ್ಲಾಸಲ್ಲಿ ನಾವು ಮುಂದುವರೆದ ಭಾಗ, ಅಂದರೆ ಇದೇ ನಾಮಪದದ ಮುಂದುವರೆದ ಭಾಗ, ಅಂದರೆ ಸರ್ವನಾಮ ಪದಗಳು ಅಂತಕ್ಕಂಥದ್ದನ್ನು ಮುಂದಿನ ವಾರದಲ್ಲಿ ನಾನು ನಿಮ್ಮ ಮುಂದೆ ತರ್ತೀನಿ. Until then, take care, bye bye bye, see you.